ನಮಸ್ಕಾರ ಕರುನಾಡು TV13 ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಕಲಿಯುಗ ಕಂಡ ಮೊನಾಲಿಸಾ ಮಹಾಕುಂಭ ಮೇಳದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುವ ರುದ್ರಾಕ್ಷಿ ಹೂವಿನ ಹಾರ ಮಾರುವ ಈ ಸುಂದರ ಯುವತಿ, ಈಕೆಯ ಕಣ್ಣ ನೋಟಕ್ಕೆ ಫಿದಾ ಆದವರೇ ಇಲ್ಲ. ಕಲಿಯುಗದ ಮೊನಾಲಿಸಾ ಹೇಗಿದ್ದಾಳೆ ನೋಡಿ.
ಕಣ್ಣಲ್ಲೇ ಕಣ್ಣಲ್ಲೇ ಪ್ರೀತಿಯ ಹೇಳಲೇ, ಕಣ್ಣಿನ ಆಸೆಯೇ ಮೌನದ ಭಾಷೆಯೇ, ಮಾತೇ ಇಲ್ಲದ ಪ್ರೇಮವೇ ನನ್ನ ಪಾಠಶಾಲೆ, ಮನ ಎಲ್ಲಿ ಪುಸ್ತಕವಮ್ಮ.
ಹೌದು ವೀಕ್ಷಕರೇ, ಮೊನಾಲಿಸಾ ಅಂದ್ರೆ ನಮ್ಗೆಲ್ಲ ತಿಳಿದಿರೋ ಹಾಗೇನೆ ಲಿಯೋನಾರ್ಡ್ ಡಾರ್ವಿನ್ಸಿ ಅವರು ರಚಿಸಿದ್ದಂತಹ ವಿಶ್ವವಿಖ್ಯಾತ ಕಲಾಕೃತಿ ಅಷ್ಟೇ ನೆನಪಾಗ್ತಿತ್ತು. ಆದ್ರೆ ಅದೇ ರೀತಿಯಾಗಿ ಇದೀಗ ಬೆರಗು ಕಣ್ಗಳ, ನೀಲಿ ಕಣ್ಗಳ, ಸಹಜ ಸೌಂದರ್ಯದ ಸುಂದರಿ ಮೊನಾಲಿಸಾ ಎಂಬ ರಾಜಸ್ಥಾನದ ಜಿಪ್ಸಿ ಜನಾಂಗದ ಯುವತಿ ನಮ್ಮ ಉತ್ತರ ಪ್ರದೇಶದಲ್ಲಿ ನಡೆಯುತ್ತಿರುವ ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಕಾಣಿಸಿಕೊಂಡಿದ್ದಾಳೆ. ಕಲಿಯುಗದಲ್ಲಿಯೂ ಇಂಥ ಸೌಂದರ್ಯಯುತ ಹೊಳಪು ಕಣ್ಣು, ಮುಗ್ಧ ನಿಷ್ಕಲ್ಮಶ ನಗುವಿನ ಒಡತಿ ಈ ಮೊನಾಲಿಸಾ ಆಗಿದ್ದಾಳೆ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಹಾರಗಳನ್ನ ಮಾರ್ಕೊಂಡು ಬಂದಿದ್ದಂತಹ ಈಕೆ ರಾತ್ರೋರಾತ್ರಿ ಇಡೀ ದೇಶದ ಸಾಮಾಜಿಕ ಜಾಲತಾಣಗಳಲ್ಲಿ ವಿಶ್ವ ಸುಂದರಿಯ ಪಟ್ಟವನ್ನ ಅಲಂಕರಿಸಿದ್ದಾಳೆ ಅಂದ್ರೆ ತಪ್ಪಾಗಲ್ಲ. ಹಾಗೇನೆ ಟಾಕ್ ಆಫ್ the town ಆಗಿ ಕೂಡ ಈಕೆ ಮೆರೆದಿದ್ದಾಳೆ. ನಿಜ ವೀಕ್ಷಕರೇ, ಮಂಜುಗಣ್ಣಿನ ಮೊನಾಲಿಸಾ ಮೇಲೆ ಕ್ಯಾಮರಾಗಳ ಕಣ್ಬಿದ್ದಿದೆ ಇದೀಗ. ಸೋತು ಹೋಗಿಹರು ಇವಳ ಕಣ್ಣ ಸೊಬಗಿಗೆ ದೇಶದ ಜನರು, ಸೋತು ಹೋಗಿಹರು ಇವಳ ಕಣ್ಣ ಸೊಬಗಿಗೆ ದೇಶದ ಜನರು, ಅತ್ತಿತ್ತಾಡುವ ಕಣ್ಗಾಲಿಗಳಿಗೆ ಬೆಚ್ಚಿ ಬೆರಗಾಗಿರುವ ಯುವ ಜನರು, ಅತ್ತಿತ್ತಾಡುವ ಕಣ್ಗಾಲಿಗಳಿಗೆ ಬೆಚ್ಚಿ ಬೆರಗಾಗಿರುವ ಯುವ ಜನರು. ಮೋಹಕ ಸುಂದರಿಯ ಕಣ್ಣ ನೋಡಲು ಸಾಲದೆರಡು ಕಣ್ಣು, ಮೋಹಕ ಸುಂದರಿಯ ಕಣ್ಣ ನೋಡಲು ಸಾಲದೆರಡು ಕಣ್ಣು, ಇವಳ ಕಣ್ಣ ನೋಟಕ್ಕೆ ಜನರ ಪ್ರೀತಿ ಹುಟ್ಟಿದೆ ಇಂದು. ಹೆಣ್ಣು ತನ್ನ ಸೌಂದರ್ಯದಿಂದ ಯಾರನ್ನು ಬೇಕಾದ್ರೂ ಮರಳು ಮಾಡ್ಬೋದು ಅಂತ ಹೇಳ್ತಾನೆ ಭಗವಂತನೇ ಹೇಳಿದಾನೆ ಆ ಕಾಲದಲ್ಲಿ. ಇನ್ನ ಈ ಕಾಲದ ಸುಂದರಿ ಇವಳು ಈ ಮಾತನ್ನು ಹೇಳೋದ್ರಲ್ಲಿ ಏನ್ ತಪ್ಪಿದೆ ಅಲ್ವಾ ವೀಕ್ಷಕರೇ? ಇದನ್ನೇ ಅಲ್ವಾ ಹೇಳೋದು ವೀಕ್ಷಕರೇ, ನಾವು ಬಡತನದಲ್ಲಿ ದೇವರು ಆಕೆಯನ್ನ ಹುಟ್ಟಿಸಿದ್ದಾನೆ, ಆದ್ರೆ ಸೌಂದರ್ಯದಲ್ಲಿ ಆಕೆಯನ್ನ ಶ್ರೀಮಂತಳನ್ನಾಗಿ ಮಾಡ್ಬಿಟ್ಟಿದ್ದಾನೆ ಅಲ್ವಾ?
ಈಕೆ ಅಂದ ಚಂದ, ಕಣ್ಣು, ನೋಟ, ನಗು, ಅವಳ ಮಾತು ಕುಂಭಮೇಳಕ್ಕೆ ಬಂದಿರುವ ಸಾವಿರಾರು ಭಕ್ತಾದಿಗಳನ್ನ ಮೂಕ ವಿಸ್ಮಿತರನ್ನಾಗಿಸಿದೆ ಅಂದ್ರೆ ತಪ್ಪಾಗಲ್ಲ. ಹಾಗೇನೆ ಆ ಪ್ರಯಾಗ್ರಾಜ್ನ ಟಾಕ್ ಆಫ್ the town ಆಗ್ಬಿಟ್ಟಿದ್ದಾಳೆ ಅವಳು. ಯಾರ ಬಾಯಲ್ಲಿ ಕೇಳಿದ್ರು ಇವಳ ಸೌಂದರ್ಯದ ಗುಣಗಾನವೇ ಕೇಳ್ತಾ ಇದೆ, ಅಲ್ಲಿ ಗುನ್ಗುಡ್ತಾ ಇದ್ದಾರೆ. ಯಪ್ಪ, ಆಕೆಯ ಸೌಂದರ್ಯ, ಆಕೆ ಕಣ್ಣು ನಿಜಕ್ಕೂ ನಮ್ಗೆ ನೋಡೋದಕ್ಕೇನೆ ಕಣ್ ಕುಗ್ತಾ ಇದೆ. ಸೂಜಿ ಕಣ್ಣಿನ ಚೆಲುವೆ ಈಕೆ. ಆದ್ರೆ ಇದೀಗ ಈಕೆ ಮನೆಗೆ ಹೋಗಿದ್ದಾಳೆ ಅನ್ನೋ ಸುದ್ದಿ ಬರ್ತಿದೆ. ಅದ್ಯಾಕೆ ಆಕೆ ಮನೆಗೆ ತೆರಳಿದ್ಲು ಅಂತ ನೋಡೋಣ ಬನ್ನಿ ವೀಕ್ಷಕರೇ. ಇದೀಗ ಆಕೆಗೆ ಅವಳ ಸೌಂದರ್ಯವೇ ಕುಂಭಮೇಳದಲ್ಲಿ ಕಂಟಕವಾಗಿದೆ. ಪ್ರಯಾಗ್ರಾಜ್ಗೆ ಬಂದಿರುವಂತಹ ಅದೆಷ್ಟೋ ಯೂಟ್ಯೂಬರ್ಗಳು, ಇನ್ಫ್ಲೂಯೆನ್ಸರ್ಗಳು ಅವಳ ಅಂದ ಚಂದ ದೃಶ್ಯ ಭಾವಚಿತ್ರಗಳನ್ನ ತೆಗೆಯುವ ಭರದಲ್ಲಿ ಆಕೆಗೆ ವ್ಯಾಪಾರಕ್ಕೆ ತೊಂದರೆಯನ್ನ ಉಂಟು ಮಾಡುತ್ತಿದ್ದಾರೆ. ಇದನ್ನ ಗಮನಿಸಿದಂತಹ ಮಾಧ್ಯಮದಲ್ಲಿ ಅವರ ತಂದೆ ಆಕೆಯನ್ನ ಪ್ರಯಾಗ್ರಾಜ್ಗೆ ಬಂದು ಮನೆಗೆ ಕರೆದುಕೊಂಡು ಹೋಗಿದ್ದಾರೆ. ಅದೇನೇ ಇರಲಿ ವೀಕ್ಷಕರೇ, ಕಲಿಯುಗದ ಮೊನಾಲಿಸಾಳ ಅಂದ ಚಂದದ ಕಣ್ಣುಗಳಿಗೆ ನಾವು ಕೂಡ ಬೆರಗಾಗಿದ್ದೀವಿ. ಕಲಿಯುಗದ ಮೊನಾಲಿಸಾಳನ್ನ ಕಂಡಂತೆ ನಮ್ಗೆಲ್ಲ ಆಗಿದೆ. ಆಕೆಗೆ ಒಳ್ಳೆಯ ಭವಿಷ್ಯ ಸಿಗ್ಲಿ, ಅವಳ ಸೌಂದರ್ಯ ಆಕೆಯ ಒಳ್ಳೆಯ ಬದುಕನ್ನ ರೂಪಿಸಲಿ ಅಂತ ಆಶಿಸೋಣ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತೀರಿ TV13 ಸುದ್ದಿವಾಹಿನಿ ಹಾಸನ. ನಮಸ್ಕಾರಗಳು.